ನಂತರ ಹೊಳ್ಳಿ ಬಿಸಿನೀರು ಕುಡಿದ ಮ್ಯಾಗ ಒಂದು ಸ್ವಲ್ಪ ಅಡ್ಡಾಡಿ ಬರ್ತೀನಿ, ಒಂದು ಅರ್ಧ ತಾಸು ಆತ ಆಕತ್ತಂತೇಳಿ. ಮತ್ತು ಅದೇ ರೀತಿ ನಾ ಒಂದು ಏನೋ ಹೇಳ್ತಾನೆ ಅನ್ನತ್ತೀನಲ್ರಿ, ಶನಿವಾರಕ್ಕೊಮ್ಮೆ ನಾ ಏನು ಮಾಡ್ತೇನೆ, ಒಂದು ಲಿಂಬೆ ಹಣ್ಣನ್ನು ಗ್ಲಾಸ್ನ್ಯಾಗ ಹಾಕಿಟ್ಟಿರ್ತಾನೆ ರೀ. ಇಲ್ಲೇ ಕುರಿಗಳು ದಾಟ್ತಾವು, ದಿನ ದಾಟ್ತಾವ್ರಿ ಇಲ್ಲೇ. ನೋಡ್ರಿ ಕುರುಬರು ಹೆಂಗಿರ್ತಾರೋ, ಮಳಿಗೊಳಗೂ ಅಡ್ಡಾಡ್ತಿರ್ತಾರ ಅವ್ರ. ಆಮೇಲೆ ನನ್ನ ಮಗಳು ಅಜ್ಜಿ ಎಲ್ಲಿ ಕುಂತಾರ ನೋಡ್ರಿ, ಅಜ್ಜಿ ನನ್ನ ಮಗಳು ಅಜ್ಜಿ ಎಲ್ಲಿ ಕುಂತಾರ, ಕುರಿ ನೋಡ್ಕೊಂತ ಕುಂತಾಳು. ನಾ ಇಲ್ಲಿ ಮ್ಯಾಗ ಒಂದು ಸ್ವಲ್ಪ ಅಡ್ಡಾಡತ್ತಿದ್ನಿ ನೋಡ್ರಿ. ಕುರಿಗಳು ಫುಲ್ ಇದ್ರಾಗ ಹೆಂಗೆ ಅಡ್ಡಾಡ್ತಾರ ನಾವು, ಚಪ್ಪಲ ಅವ್ರು ಇದನ್ನ ನೋಡ್ರಿ. ಪಾಪ ಒಂದೆರಡು ಉಳ್ದಾವ್, ಹಿಂದಿಂದ ಹೆಂಗೆ ಹೋಗ್ತಾವ ನೋಡ್ರಿ ಅವಲ್ಲೇ. ಕುದುರೆ ಮರಿನ ಮತ್ತು ಕುರಿನ ತರುನು ಅಂತ ಇಲ್ಲಿ ತಳ ಕಟ್ಟುನು ಅಂತ ಅಂತಿರ್ತಾಳ. ಅದಕ್ಕಾಗಿ ಹೇಳತನ, ನೀವು ನೆಗೆಟಿವ್ ತಿಳ್ಕೊಕ್ ಹೋಗ್ಬೇಡ್ರಿ. ಒಬ್ಬೊಬ್ರ ಪಾಪ ಅಲ್ಲಿ ನಮ್ಮ ಊರಾಗ ನಮ್ಮ ಅಜ್ಜಿ ಇರ್ತಾಳಲ್ರಿ, ನಮ್ಮ ಗಂಡನ ಮನೆ ಒಳಗೆ ರೀ, ಪಾಪ ಹಿಂಗೆ ಕುರಿಗಳು ಸಾಕಿದಾರ್ರಿ.
ಫ್ರೆಂಡ್ಸ, ನಾನಿಲ್ಲೇ ನಿಮ್ಗೆ ಒಂದು ದೇವಸ್ಥಾನ ತೋರಿಸ್ತೇನೆ ರೀ. ಇಲ್ಲೇ ವರ್ತಿಯಾಗಿಂದ ನೀರು ಬರೋದು ತೋರಿಸ್ತಾನು. ಹಂಗಾದ್ರೆ ನಮ್ಮ bailhongal ಸುತ್ತಮುತ್ತ ಇದ್ದವ್ರಿಗೆ ಈ ದೇವಸ್ಥಾನ ಮತ್ತು ಇಲ್ಲಿ ಎಲ್ಲೈತೆ ಅನ್ನೋದು ಕೂಡ ನಿಮ್ಗೆ ಗೊತ್ತಾಕತಿ. ಯಾರ್ಯಾರ ಅಂದ್ರೆ ಈ ಒಂದು ದೇವಸ್ಥಾನ ನೋಡ್ರಿ ಅನ್ನೋದನ್ನ ಕಾಮೆಂಟ್ ಮಾಡಿ ಹೇಳ್ರಿ. ಇದು ವರ್ತಿಯಾಗಿನ ನೀರು ಬರತ್ತ ನೋಡ್ರಿ. ವರ್ತಿಯಾಗಿನ ನೀರು ಬರೋದ್ರಿಂದ ಈ ದೇವಸ್ಥಾನಕ್ಕೆ ವರ್ತಿ ಬಸವೇಶ್ವರ ದೇವಸ್ಥಾನ ಅಂತ ಅಂತಾರು. ಇದು ಎಲ್ಲೈತೆ ಅನ್ನೋದು ಕೂಡ ಕಾಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ಯಾರ ನನ್ನ ಕಡೆ ನನ್ನ ವ್ಲಾಗ್ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಕಡೆ ನೋಡೋರು ಇದ್ರೆ ಗೊತ್ತಾಗಿರ್ತೈತಿ. ಮತ್ತು ಇದು ಎಲ್ಲಿ ಅನ್ನೋದು ಕೂಡ ಕಾಮೆಂಟ್ ಮಾಡಿ ಹೇಳ್ರಿ. ಇದು ಎಲ್ಲಿ ಅಂತ ನಾನು ಹೇಳ್ತೇನೆ ರೀ. ಅಂದ್ರೆ ನಮ್ದು ಇಲ್ಲೇ ಸವದತ್ತಿ ಹತ್ರ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿವಲ್ರಿ, ಅಲ್ಲಿ ನೋಡ್ರಿ ಫುಲ್ ಗುಡ್ಡದಾಗಿನ ನೀರು ಹೊರಗೆ ಬರತ್ತಾವು. ಮತ್ತು ದೇವಸ್ಥಾನಕ್ಕಂತೂ ಫುಲ್ ನೀರು ಬಂದತಂತ. ಈಗ ಯಾರೂ ಅಲ್ಲೇ ಹೋಗೋಕೆ ಆಗೋದಿಲ್ಲ ಅಂತ ಅನ್ನತ್ತಿದ್ರ ಮನ್ಯಾಗ. ಮೊನ್ನೆ ಹಿಂದಿನ ವಾರದಾಗ ಅಂದ್ರೆ ಒಂದು 8 ದಿನ ಹತ್ರ ನಾವು ಹೋಗಿ ಬಂದೆ ಎಲ್ಲಮ್ಮ ಗುಡ್ಡಕ್ಕೆ. ಫುಲ್ ಜನಸಂಖ್ಯೆ ಐತ್ರಿ. ನಾವು ಶುಕ್ರವಾರ ಹೋಗಿದ್ದು ರೀ, ಫುಲ್ ಜನಸಂಖ್ಯೆ. ಅದು ಇದನ್ನ ಅಮೌಂಟ್ ಕೊಟ್ಟು ಹೋದೆವು, ಒಂದೊಂದು 100 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು. ಮತ್ತು ನಾವು ಸರ್ತಿ ಸಾಲ್ನ್ಯಾಗ ಹೋದ್ರಂತೂ ಮನೆಗೆ ಬರ್ತಿರ್ಕಿಲ್ಲ, ಹಂಗೆ ಲೇಟ್ ಆಕಿತ್ತು. ನಂತರ ಇಲ್ಲೇ ಬೆಳಗಿನ ನಾಷ್ಟ ರೀ. ಮಳೆ ಹತ್ತೈತಿ ಹೆಂಗಾರು ಅಂದ್ರೆ ಹೊಲಕ್ಕದು ಹೋಗೋದಿದ್ರೆ ನಾವು ಡೈರೆಕ್ಟ್ ರೊಟ್ಟಿ ಮಾಡ್ತೀನಿ. ಮಳೆ ಹತ್ತೈತಿ ಇನ್ನು ಹೊಲಕ್ಕೆ ಹೊಂಟಿಲ್ಲ ಅನ್ಕೊಡ್ದ ನಾನು ಇಲ್ಲಿ ನಾಷ್ಟಾಕ್ಕೆ ಅವಲಕ್ಕಿ ಮಾಡತ್ತೀನಿ. ಯಜಮಾನ್ರಿಗೆ ಒಂದು ಸ್ವಲ್ಪ ಅವಲಕ್ಕಿ ತಿಂದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಕತಿ, ಅಂದ್ರೆ ಅವಲಕ್ಕಿ ಆಗಿ ಬರಲ್ರಿ ಅವ್ರಿಗೆ. ನಾವು ಹಿಂಗಂದ್ರೆ ಅವಲಕ್ಕಿಯನ್ನು ಸ್ವಲ್ಪ ಬಿಸಿ ಬಿಸಿ ಇದ್ದಾಗ ತಿಂದ್ರೆ ಅಷ್ಟೊಂದೇನು ಪ್ರಾಬ್ಲಮ್ ಆಗೋಲ್ಲ. ಅದಕ್ಕಾಗಿ ನಾವು ದಿನ ಉಪ್ಪಿಟ್ಟು ದಿನ ಅದನ್ನು ಮಾಡಾಕೋದು ಏನಾಕತ್ತಂದ್ರೆ ಅದನ್ನು ಇದನ್ನು ಮಾಡೋ ಬದ್ಲು ಒಂದಿನ ಅವಲಕ್ಕಿ, ಒಂದಿನ ಉಪ್ಪಿಟ್ಟು, ಒಂದಿನ ದೋಸೆ ಹಂಗೆ ಹಿಂಗೆ ಅಂತ ವೆರೈಟಿ ಮಾಡಿಬಿಟ್ಟಿರ್ತಾನೆ. ಈಗ ಮಗಳು ಸ್ಕೂಲಿಗೆ ಹೋಗ್ಬಿಟ್ಟು ಅಷ್ಟೇ ರೀ. ಮತ್ತು ನಮಗೂ ರೊಟ್ಟಿ ಇದ್ದದ್ದು ಅಲ್ರಿ ದಿನ. ಅದೇ ರೀತಿ ಈಗ ಒಗ್ಗರಣೆ ಹಾಕ್ತೇವಲ್ರಿ ನಾರ್ಮಲ್ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲನೂ ಹಾಕಿ ಒಗ್ಗರಣೆ ಕೊಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕಿದ ನಂತರ ಒಂದು ಸ್ವಲ್ಪ ತಿನ್ನೋ ಸೋಡಾ, ಸಾರಿ ತಿನ್ನೋ ಸೋಡಾ ಅಲ್ಲ, ಸಕ್ರೆ ಹಾಕ್ಬೇಕು ರೀ. ತಿನ್ನೋ ಸೋಡಾ ಹಾಕಬೇಡ್ರಿ ಮತ್ತು ಸಕ್ರೆ ರೀ, ತಿನ್ನೋ ಸೋಡಾ ಅನ್ನತ್ತಿದ್ನಿ ಸಾರಿ. ಇಲ್ಲೇ ನಾವು ಈ ಅವಲಕ್ಕಿಗೆ ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಬೇಕು. ಲಿಂಬೆಹಣ್ಣು ಹಿಂಡೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಮತ್ತು ಆದಷ್ಟು ನೀವು ಅವಲಕ್ಕಿ ತಿನ್ನುವಾಗ ಒಂದು ಸ್ವಲ್ಪ ಸುಸ್ಲ ಮಾಡ್ಕೊಂಡು ತಿನ್ನಿರಿ. ಸುಸ್ಲ ಹಾಕ್ಬೇಕು ರೀ ಅದಕ್ಕೆ, ಕೊಬ್ಬರಿ ಸುಸ್ಲ ಭಾರಿ ಆತತಿ.
ಏನಂತಂದ್ರೆ ಬಿಸಿ ಅವಲಕ್ಕಿಗೆ ಸಣ್ಣದಾಗಿ ಕೊಬ್ಬರಿನ ತರಿ ತರಿಯಾಗಿ ರುಬ್ಕೋಬೇಕು. ನಾನು ಅಜ್ಜಿ ಮತ್ತು ಮಗಳ ಸಂಬಂಧ ಕೊಬ್ಬರಿಯನ್ನು ನಾವು ಹೆರ್ಮುಲಿ ತರಿತಿದ್ದೆವು ರೀ. ಅಂದ್ರೆ ಟಬ ಟಬ ಬರ್ತೈತೆ. ಆದ್ರೆ ಹಲ್ಲಿಗದು ಅವ್ರಿಗೆ ಹತ್ತಂಗಿಲ್ಲ, ಹಲ್ಲ ಇಲ್ಲ ಅನ್ನೋ ಸಂಬಂಧ ನಾನು ಅದನ್ನು ಫುಲ್ಲು ಮಿಕ್ಸಿ ಮಾಡಿ, ಏನಂತಂದ್ರೆ ಜಾರ್ದಾಗ ಮಿಕ್ಸಿ ಮಾಡೇನ. ಅವಲಕ್ಕಿ ಸೂಪರ್ ಕಾಂಬಿನೇಷನ್. ಮತ್ತು ಆದಷ್ಟು ನಾವು ಸೇವ್ ಇದು ಏನಂದ್ರೆ ನಮ್ಮ ಮನೆಗೆ ಯಾರಾರ ಊರಿಂದ ಬಂದ್ರೆ ಅಷ್ಟೇ ಸೇವ್ ರೀ. ಮೊದಲು ನಾನು ಕುರುಕುಲು ತಿಂಡಿ ಮನ್ಯಾಗ ಯಜಮಾನ್ರು ಏನಾರು ತಂದ್ರೆ ತರಬೇಡ ಅಂತ ಅವಾಯ್ಡ್ ಮಾಡ್ತೇನೆ ನಾನು. ಯಾಕಂದ್ರೆ ಆ ನೋಡಿದ ನಮ್ಗೆ ತಿನ್ಬೇಕು ಅನಿಸ್ತತಿ, ತಿನ್ನೋದು ದಪ್ಪ ಆಗೋದು ಎದಕ್ಕೆ ಬೇಕಾ ಬೇಡ ಅಂಥೇಳಿ. ಯಾರು ಬಂದ್ರೆ ವಿಶೇಷವಾಗಿ ಅವ್ರು ಬಂದ್ರೆ ಸೇವ್ ತರೋದು, ಇಲ್ಲ ಅಂದ್ರೆ ಸೇವ್ ತರ್ಸೋದಿಲ್ಲ ರೀ ನಾನು. ಯಜಮಾನ್ರು ತಂದ್ರೆ ಬೈಯಕ್ಕೆ ಚಾಲು ಮಾಡ್ತಾನೆ ಅವ್ರಿಗೆ. ನೀ ತಿನ್ನಲಿಲ್ಲ ಅಂದ್ರೆ ಬಿಡ್ಲಾ ಇರ್ಲಾ ಅಂತಿರ್ತಾರೆ. ಅವ್ರಿಗೆ ನಾಷ್ಟ ಹಾಕಿ ಕೊಡೋದು ನಾನು ರೀ. ನಾಷ್ಟ ಹಾಕಿ ಕೊಡು, ಅದನ್ನ ನೋಡಿದ್ರೆ ನನಗೂ ತಿನ್ನಕ್ಕೆ ಬಾಯಾಗ ನೀರು ಬರ್ತಾವಲ್ಲ ಅವ್ರು ಮತ್ತು. ಅದಕ್ಕೆ ನಾನು ತರಬ್ಯಾಡ ತರಬ್ಯಾಡ, ನೀನು ತಿನ್ನೋದಾರೆ ಅಲ್ಲೇ ಅಂಗಡ್ಯಾಗ ಕುಂತು ತಿಂದು ಬರ್ರಿ ನೀವು ಅಂತೇಳಿ ಮನ್ಯಾಗ ಯಜಮಾನ್ರಿಗೆ ಅಂತಿರ್ತಾನೆ. ಹಾಗಾಗಿ ಆಲ್ಮೋಸ್ಟ್ ಆಲ ತಂದೆನೇ ಇಲ್ರಿ. ಏನಮ್ಮ ಬಂಗಾರಿ? ಓಮ ಆಬು ಕೊಡ್ತಾನ ಬಂಗಾರಿ? ಹ್ಞೂ, ನಡಿಯಮ್ಮ, ಆಬು ಕೊಡ್ತಾನೆ. ಇಲ್ಲಿ ನೋಡ್ರಿ, ನಮ್ಮ ನಾಷ್ಟ ರೆಡಿ ಆಯಿತು. ನಾಷ್ಟಕ್ಕೆ ಇಲ್ಲೇ ಏನಲ್ರಿ, ಸ್ವಲ್ಪ ಕೊಬ್ಬರಿಯನ್ನು ಹಾಕತ್ತವು. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಮತ್ತು ಅದೇ ರೀತಿ ಇಲ್ಲೇ ಯಜಮಾನ್ರ ಅಜ್ಜಿ ಹಾಕಿದ ತಟ್ಟೆ ಒಳಗಿನೆಲ್ಲ ಶೇಂಗಾಕಾಳು ಆರಿಸ್ತಾರೆ. ಯಾಕಂದ್ರೆ ಅಜ್ಜಿ ಅಲ್ಲಿಗೆ ಶೇಂಗಾಕಾಳು ಬರೋದಿಲ್ಲ. ಅದು ನಮ್ಮ ಯಜಮಾನ್ರಿಗೆ ನನಗೆ ಬೆನಿಫಿಟ್ ಆಕತಿ. ಸಾರಿ ರೀ, ಹಾಗೆ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಮತ್ತು
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅಂದ್ಕೊಂಡಿವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಈಗ ಸಾಯಂಕಾಲ 6 ಗಂಟೆ ಆಗೈತಿ, ಶನಿವಾರ ಐತ್ರಿ ಇವತ್ತು. ನಾನು ಏನಂತಂದ್ರೆ ಒಂದು ಇದನ್ನು ತೋರಿಸ್ತೇನೆ ರೀ. ಇಲ್ಲೇ ಬಿಸಿನೀರು ಕಾಸ್ಕೊತನ. ಆನಂತರ ಹೊಳ್ಳಿ ಬಿಸಿನೀರು ಕುಡ್ದು ಮ್ಯಾಗ ಒಂದು ಸ್ವಲ್ಪ ಅಡ್ಡಾಡಿ ಬರ್ತಾನೆ, ಒಂದು ಅರ್ಧ ತಾಸು ಆತ ಆಕತ್ತಂತೇಳಿ. ಮತ್ತು ಅದೇ ರೀತಿ ನಾ ಒಂದು ಏನೋ ಹೇಳ್ತಾನೆ ಅಂತೀನಲ್ರಿ, ಶನಿವಾರಕ್ಕೊಮ್ಮೆ ನಾ ಏನು ಮಾಡ್ತೇನೆ, ಒಂದು ಲಿಂಬೆ ಹಣ್ಣನ್ನು ಗ್ಲಾಸ್ನ್ಯಾಗ ಹಾಕಿಟ್ಟಿರ್ತಾನೆ ರೀ. ಈ ಥರ ಲಿಂಬೆ ಹಣ್ಣನ್ನು ಹೆಂಗೆ ಇಡ್ತಾನೆ ಅನ್ನೋದು ಕೂಡ ತೋರಿಸ್ತಾನೆ ರೀ. ಇದು ಹೋದ ವಾರದ ಲಿಂಬೆ ಹಣ್ಣು ರೀ. ಇದನ್ನು ನಾನು ಏನು ಮಾಡ್ತೇನೆಂದ್ರೆ ಈಗ ಹೊರಗೆ ಹೋಗಿದ್ದೇನು, ಬೆಳಿಗ್ಗೆ ಇಡ್ಬೇಕಂತ ನಂಗೆ ನೆನಪಾಗಲಿಲ್ಲ. ಹೊರಗೆ ಹೋಗೋಣ ನೋಡ್ರಿ ಅದನ್ನು. ಅಂದ್ರೆ ನಮ್ಮ ಮನ್ಯಾಗ ಇರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿಬಿಡ್ತೈತಿ. ಇದನ್ನು ಸ್ವಚ್ಛ ತೊಳ್ಕೊತಾನೆ, ತೊಳ್ಕೊಂತ ಇದಕ್ಕೆ ಬೇರೆ ಒಂದು ಲಿಂಬೆ ಹಣ್ಣನ್ನು ಹಾಕಿ ಇಡೋದ ನೋಡ್ರಿ. ಶನಿವಾರಕ್ಕೊಮ್ಮೆ ನೀವು ಏನು ಮಾಡಿರಿ, ಆ ಲಿಂಬೆ ಹಣ್ಣನ್ನು ತೆಗೆದು ಇದು ಮಾಡಿರಿ, ಅಂದ್ರೆ ಹೊರಗೆ ಹೋಗ್ಬಿಟ್ರಿ. ಇಲ್ಲೇನಂತಂದ್ರೆ ನಾನು ನೋಡ್ರಿ ಎಲ್ಲಿ ಇಡ್ತಾನಂದ್ರೆ ಇಲ್ಲಿ ಸೊ ಈಗ ನೀರು ಕಾದವ್ರಿ, ಇಷ್ಟು ಸಾಕ್ರಿ ಕಾದದ್ದು. ಈಗ ಒಂದು ಕಪ್ ಇದಕ್ಕೆ 29 ರೂಪಾಯಿ ನೋಡ್ರಿ ಈ ಕಪ್ಪಿಗೆ. ನಾನು ಮೊನ್ನೆ ಎಲ್ಲಂತಂದ್ರೆ ಬೆಳಗಾವಿಗೆ ಜೂ ನೋಡಕ್ಕೆ ಹೋಗಿದ್ವಲ್ರಿ, ಮಿನಿ ಜೂ, ಅಲ್ಲೇ ತೊಗೊಂಬಂದನ್ರಿ. ಮೊದಲು ತೊಗೊಂಡ್ರಿ ಇಂಥದಕ್ಕೆ ಸೇಮ್ ಕಲರ್ ರೀ. ಅದಕ್ಕೆ ಎಷ್ಟು ಅಂತಂದ್ರೆ ಒಂದು ಸ್ವಲ್ಪ ಲೈಟ್ ಆಫ್ ಮಾಡ್ತಾನೆ.
ಫ್ರೆಂಡ್ಸ, ಮೊದಲೊಂದು ತೊಗೊಂಡಿಲ್ರಿ, ಅದಕ್ಕೆ 90 ಮ್ಯಾಗ ಹೇಳಾಕತ್ರ ಅವ್ರು. ಅಲ್ಲಿ ಹೋಗಿ ಮಾತಾಡ್. ನಮ್ಮ ಪಾಟ್ ನೋಡ್ರಿ, ಇದನ್ನು ನಮ್ಮ ಫ್ರೆಂಡ್ ಒಬ್ರು ಸೇವಂತಿಗೆ ಕೊಟ್ಟಾರ ಹಚ್ಚನು. ಇದನ್ನು ಈ ಇದ್ರೊಳಗೆ ರೀ, ಇವೇನು ಬಸಂತ ಪಲ್ಯ ಅಂತಾರೆ ನೋಡ್ರಿ. ಇವನ್ನ ಏನು ಮಾಡೀನಿ ನಾನು, ಇಲ್ಲೇ bailhongal ಕೃಷಿ ಮೇಳದಾಗ ತೊಗೊಂಡನು. ಅವ್ರು ಜನ ಎಷ್ಟು ಮೋಸ ಮಾಡ್ತಾರೆ ನೋಡ್ರಿ, ಹೋಪ್ಲೆಸ್ಗಳು. ಅದು 150 ರೂಪಾಯಿಗೆ ಅಂದ್ರೆ ಒಂದು 50 ರೂಪಾಯಿ ಸರಿ ಕಿಮ್ಮತ್ತಿಲ್ಲ, 800 ರೂಪಾಯಿ ಕೊಡ್ತೀವಿ ಒನ್ನಿ ಖಾಲಿ ವೇಸ್ಟ್ ಆಯಿತು. ಅದೇ ರೀತಿ ಮೊನ್ನೆ ವೇಟ್ ಚೆಕ್ ಮಾಡೋ ಮಿಷನ್ ತೊಗೊಂಡನು, ಅಮೆಝಾನ್ದಾಗ ತೊಗೊಂಡನ್ರಿ. ಅಮೆಝಾನ ಫ್ಲಿಪ್ಕಾರ್ಟ್ ಒಳಗೆ ತೊಗೋರಿ ನೀವು, ಚಲೋ ಬರ್ತಾವೆ. ಆದ್ರೆ ಅದನ್ನು ಬಿಟ್ಟು ಫೇಸ್ಬುಕ್ಕ ಯೂಟ್ಯೂಬ ಅಂತ ಅಂತ ತೊಗೊಂಡ್ರೆ ರಿಟರ್ನ್ ಇರ್ಬೇಕು ನೋಡ್ರಿ ಆಪ್ಷನಲ್ ಅಂತ ಅದಿದ್ರೆ ಅಷ್ಟೇ ತೊಗೋರಿ. ಬರೀ 50 ರೂಪಾಯಿ ಕೊಟ್ಟು ಬೀಜ ತೊಗೊಂಡಿನಿ ಅಂತ ಏನಲ್ರಿ, ಬಾಜು ಕಂಟಿಗೆ ಹುಲ್ಲಿನ ಬೀಜ ಕೊಟ್ಟಾರ, ನನಗೆ ಬಸಂತ ಪಾಲಿ ಕೊಟ್ಟಾರ ನೋಡ್ರಿ ಸೇವಂತಿಗೆ ಅಂಥೇಳಿ. ಮ್ಯಾಗೆಲ್ಲ ಚಿತ್ರ ಸೇವಂತಿಗೆ ಐತಿ, ಬಟ್ ಇದೇನೈತೆ ಅಂದ್ರೆ ಅವೆಲ್ಲ ಬೀಜ ಒಳಗೆ ನಾವು ಬೀಜ ಹೆಂಗೆ ಗೊತ್ತಾಕತ್ರಿ ಇದು ಸೇವಂತಿಗೆ ಅನ್ನೋದು? ಮ್ಯಾಗೆಲ್ಲ ಚಿತ್ರ ಸೇವಂತಿಗೆ ಅದಾವ ರೀ, ಆದ್ರೆ ಬಸಂತ ಪಲ್ಲಿ ನಂಗೆ ಕೊಟ್ಟಾರು. ಬಾಜು ಕಂಟಿ ತಂದಾರು ಅವ್ರಿಗೆ ಹುಲ್ಲಿನ ಬೀಜ ಕೊಟ್ಟಾರಂತ್ರಿ. ನಾ ಅದನ್ನ ಬೇಯಾದಿರ ಜನ ಎಷ್ಟಕ್ಕೆ ಎಷ್ಟು ಅದಾರ, ಮೋಸ ಎಷ್ಟು ಮಾಡ್ತಾರೆ ನೋಡಂತೇಳಿ. ನಾವು ಇನ್ನೊಬ್ರಿಗೆ ಹಂಗದು ಮಾಡಬಾರ್ದು ಅಂದು ಹಿಂಗೆ ಅಂದ್ಕೋತಿರ್ತಾವೆ, ಆದ್ರೆ ಜನ ದೊಡ್ಡ ಸುಮಾರ ದೊಡ್ಡ ಹೋಪ್ಲೆಸ್ ಅದಾರ ಅಂತ ತಿಳ್ಕೊಬೋದು. ಮೋಸ ಮಾಡೋರು ಎಷ್ಟಾರೆ ಮತ್ತು ಎಲ್ಲರಿಗೂ ಅಲ್ಲ, ಬೇಕೋ ಬೇಡ ಬೇಯ್ಬೇಡ್ರಿ ನನ್ನ. ಇನ್ನೊಬ್ರಿಗೆ ನಾವು ಒಂದು ಹೆಲ್ಪ್ ಮಾಡೋ ಗುಣ ಇರ್ಬೇಕಾದ್ರೆ ಮೋಸ ಮಾಡೋದು ಎಂದೂ ಇರಬಾರ್ದು. ಅವರು ದೇವ್ರು ಎಂದೂ ಒಳ್ಳೇದು ಮಾಡಲ್ಲ. ನಾವು ರೀ ಏನೋ ಇದು ಮಾಡ್ತಿರ್ತವಾಗ ಇನ್ನೊಬ್ರಿಗೆ ಇದಕ್ಕಿರ್ತದಂತ ಹೇಳಿ ನಾವು ಯೋಚನೆ ಮಾಡ್ತಿರ್ತೇವೆ. ಆದ್ರೆ ಜನ ತಮ್ಮ ಅಂದ್ರೆ ತಮ್ಮದಷ್ಟ ನೋಡ್ಕೋತಿರ್ತಾರೋ, ತಮ್ಮ 50 ರೂಪಾಯಿಗಾಗಿ ಹಿಂಗೆ ಮಾಡ್ತಾರೆ ನೋಡ್ರಿ. ಆದ್ರೆ ಹೇಳಬೇಕು, ಇಲ್ಲಕ್ಕ ಚಲೋ ಹಾಕ್ಬೇಕು ರೀ, ನಾವು ಯಾಕೆ ಬೈತೇವೆ ರೀ ಚಲೋ ಇದ್ರೆ. ಅದಕ್ಕೆ ಕಲ್ಲು ಮಾಡಿರ್ತಾರಲ್ರಿ, ಕಸಿ ಮಾಡಿರ್ತಾರಲ್ಲ ಅಂತ ತಂದು ಹಚ್ತಾನೆ ರೀ. ಈಗ ನೀರು ಕುಡಿದು ವಾಕಿಂಗ್ ಮಾಡ್ತಾನೋ, ಮಾತೆಲ್ಲ ಮುಗಿಸ್ತಾನೋ, ಆಮೇಲೆ ಭೇಟಿ ಅಡಿಗೆ ಮಾಡುವಾಗ. ಬಾಯ್ ರೀ ಎಲ್ಲರಿಗೂ. ಮಾತಾಡ್ಕೊತ ನಿಂತೆ ಅಂದ್ರೆ ವಾಕಿಂಗ್ ಇಲ್ಲೇ ಉಳಿತೈತಿ. ಫ್ರೆಂಡ್ಸ, ನಮ್ಮ ಮನೆ ಮುಂದೆ ಕುದುರೆ ಅಂದ್ರೆ ಕುರಿ ದಾಟ್ತಾವು. ನನ್ನ ಮಗಳು ಒಂದು ಕುರಿ ಹಿಡ್ಕೊಂಡು ಕುರಿ ಹಿಡ್ಕೊಂಡು ಅಂತಿರ್ತಾಳ್ರಿ. ನೋಡ್ರಿ ಇಲ್ಲಿ ಕುರಿಗಳು ದಾಟ್ತಾವು, ದಿನ ದಾಟ್ತಾವ್ರಿ ಇಲ್ಲಿ. ನೋಡ್ರಿ ಕುರುಬರು ಹೆಂಗಿರ್ತಾರೋ, ಮಳಿ ಒಳಗೂ ಅಡ್ಡಾಡ್ತಿರ್ತಾರ ಅವ್ರ. ಆಮೇಲೆ ನನ್ನ ಮಗಳು ಅಜ್ಜಿ ಅಲ್ಲಿ ಕುಂತಾರ ನೋಡ್ರಿ. ಅಜ್ಜಿ ನನ್ನ ಮಗಳು ಅಜ್ಜಿ ಅಲ್ಲಿ ಕುಂತಾರ, ಕುರಿ ನೋಡ್ಕೊಂತ ಕುಂತಾಳು. ನಾ ಇಲ್ಲಿ ಮ್ಯಾಗ ಒಂದು ಸ್ವಲ್ಪ ಅಡ್ಡಾಡತ್ತೀನಿ ನೋಡ್ರಿ ಇಲ್ಲಿ ಕುರಿಗಳು ಫುಲ್ ಇದ್ರಾಗ ಹೆಂಗೆ ಅಡ್ಡಾಡ್ತಾರ ನಾವು ಚಪ್ಪಲ ಅವ್ರು ಇದನ್ನ ನೋಡ್ರಿ. ಪಾಪ ಒಂದೆರಡು ಉಳ್ದಾವ, ಹಿಂದಿಂದ ಹೆಂಗೆ ಹೋಗ್ತಾವ ನೋಡ್ರಿ ಅವಲ್ಲೇ. ನೋಡ್ರಿ ಇಲ್ಲಿ ಎರಡು ಉಳ್ದು ಕಡೆ ಅವು ಹೋಗ್ತಾವ್ರಿ. ಇದು ಮೊನ್ನೆ ಯಜಮಾನ್ರ ಗಿಡಗಳು ಕಡಿಸಿ ಅವ್ರ ಕುರುಬರ ಕಡದ ಇದು ಮಾಡ್ರಿ.
ತಪ್ಪಲ ಎಲ್ಲ ಕಡದ ಆ ಕುರಿಗಳಿಗೆ ಹಾಕಿರ್ರಿ.
ಫ್ರೆಂಡ್ಸ, ಈ ಕುರಿ ಬಂದಿರ್ತಾವಲ್ರಿ, ಇಲ್ಲೇ ನಮ್ಮ ಮನೆ ಬಾಜುಕ ಜಾಗ ಕುಲ್ಲ ಐತೆ ಅನ್ಬೋದು, ಅಲ್ಲಿ ಕುರಿಗಳು ಬಿಡ್ತಾರ. ನನ್ನ ಮಗಳ ಒಂದು ಹಿಡ್ಕೊಂಡು ಒಂದು ಹಿಡ್ಕೊಂಡು ಕಟ್ಟುನು ಒಂದು ಹಿಡ್ಕೊಂಡು ಕಟ್ಟುನು ಅಂತ ಮತ್ತೆ ಮಂದ್ ತಪ್ಪು ತಿಕ್ಕೋಕ್ ಹೋಗ್ಬೇಡ್ರಿ. ನಮ್ಮ ಮನ್ಯಾಗ ನಾವು ನಾನ್ ವೆಜ್ ತಿನ್ನಲ್ಲ ಇಲ್ಲ. ನನ್ನ ಮಗಳು ಸಣ್ಣ ಚಯ್ಯ ಮರಿ ಚಯ್ಯ ಮರಿ ಅಂತೇಳಿ ಅನ್ನೋದಕ್ಕೆ ಕುದುರೆ ಸಣ್ಣ ಫಾಲ್ ಇರ್ತಾವಲ್ರಿ, ಆ ಸಣ್ಣ ಕುದುರೆ ಮರಿನ ಮತ್ತು ಕುರಿನ ತರುನು ಅಂತ ಇಲ್ಲಿ ತಳ ಕಟ್ಟುನು ಅಂತ ಅಂತಿರ್ತಾಳ. ಅದಕ್ಕಾಗಿ ಹೇಳತನ, ನೀವು ನೆಗೆಟಿವ್ ತಿಳ್ಕೊಕ್ ಹೋಗ್ಬೇಡ್ರಿ. ಒಬ್ಬೊಬ್ರ ಪಾಪ ಅಲ್ಲಿ ನಮ್ಮ ಊರಾಗ ನಮ್ಮ ಅಜ್ಜಿ ಇರ್ತಾಳಲ್ರಿ, ನಮ್ಮ ಗಂಡನ ಮನೆ ಒಳಗೆ ರೀ, ಪಾಪ ಹಿಂಗೆ ಕುರಿಗಳು ಸಾಕಿದಾರ್ರಿ. ಕಾರ್ಗಡೆ ಹೋಗೋರು ಏನು ಮಾಡ್ಯಾರು, ಆ ಬಕ್ರೀದೇನೋ ಹಿಂಗೇನೋ ಹಬ್ಬ ಇದ್ದಾಗ ಆ ಕುರಿಗಳನ್ನ ಸಣ್ಣ ಸಣ್ಣ ಚಯ್ಯ ಮರಿಗಳು ಅದಾವ ನೋಡ್ರಿ, ಅಂಥವ್ನ ತುಡು ಮಾಡ್ಕೊಂಡು ಹೋಗ್ಬಿಟ್ಟಾರು. ಹಂಗೆ ಮಾಡೋದು ತಪ್ಪಲೋ ರೀ. ಅವ್ರು ಪಾಪ ಬೈತಾರು, ತಾವು ಇಟ್ಕೊಂಡು ಸಾಕಿ ಹಂಗೆ ಒಯ್ತಾರಂತೇಳಿ. ನೋಡ್ರಿ ಕುರಿಗಳನ್ನ, ಕುರಿ ಮತ್ತು ನಾವು ಕುರಿ ಹಾಲು ನಂಗೆ ಇಷ್ಟ ಆಗಲ್ರಿ. ಹೊಲದಾಗದು ಬಂದ್ರೆ ಯಜಮಾನ್ಸ್ ತಂದಿರ್ತಾರೆ ಯಾವಾಗ ಒಮ್ಮೊಮ್ಮೆ. ಇಲ್ಲಿ ಅಲ್ಲಿ ಚಾ ಇದು ಮಾಡ್ಕೊಂಡು ಕುಡಿತಾರು. ಕುರಿ ಹಾಲು ದಪ್ಪ ಮಸ್ತ್ ಇರ್ತಾವ್ರಿ. ಫ್ರೆಂಡ್ಸ್, ಮಳಿ ಬರತತ್ರಿ. ನೀವು ಕೂಡ ಮನೆಯೊಳಗೆ ಹಿಂಗೆ ಮಾಡ್ರಿ. ಮತ್ತು ಏನಂದ್ರೆ ವಾಕ್ ಮಾಡ್ರಿ ಆದಷ್ಟು. ನನ್ನ ಮಗಳ್ರಿ ಆ ಒಂದು ಫ್ಲ್ಯಾಗ್ ಐತೆ ನೋಡ್ರಿ, ಬಸವಣ್ಣವ್ರ ಫ್ಲ್ಯಾಗಿಗೆ ದಿನ ಸೆಲ್ಯೂಟ್ ಹೊಡಿತಾಳ್ರಿ. ಸಣ್ಣ ಹುಡುಗರು ಅಂದ್ರೆ ಎಷ್ಟು ಇದು ನೋಡ್ರಿ, ಅದಕ್ಕೆ ದಿನ ಸೆಲ್ಯೂಟ್ ಹೊಡಿತಾಳ್ರಿ. ಹಿಂಗೆ ಮಾಡಿ ಕ್ಯಾಪ್ ಹಾಕೊಂಬಂದು ದಿನ ಸೆಲ್ಯೂಟ್ ಹೊಡಿತಾಳೆ.
ಫ್ರೆಂಡ್ಸ, ನನ್ನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೇನೆ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ. ನಮಸ್ಕಾರ ರೀ ಎಲ್ಲರಿಗೂ.